ಓಪನ್.
ಅದ್ದಿಯ ಹುಳ ಕಚ್ಚಿದ್ರೆ. ಮಂಜುಮೆಲ್ ಬಾಯ್ಸ್ ಮೂವಿ ರಿಲೀಸ್ ಆದಮೇಲೆ ಅನಿಸುತ್ತೆ ಕೊಡೈಕೆನಾಲಲ್ಲಿ ಇಷ್ಟೊಂದು ರಶ್ಶು, ಇಷ್ಟು ಜನ ನೋಡಬೇಕು ಅಂತ ಬರ್ತಿರೋದು.
ಎಸ್ ಮಗ, ನೋಡ್ಕೊಂಡ್ ಬಂದ್ಬಿಟ್ರಾ?
Hello, welcome back. Last vlog ನೋಡಿದ್ದೀರಲ್ಲ, ಅದು ಕಂಟಿನ್ಯೂಡ್ ಪಾರ್ಟ್, ಇದು ಪಾರ್ಟ್ ಟೂ. ಸೊ ಲಾಸ್ಟ್ ವ್ಲಾಗಲ್ಲಿ ನಾವು ಕೊಡೈಕೆನಾಲ್ ಹೋಗಿದ್ವಿ, ರೀಚ್ ಆಗಿದ್ವಿ ಸ್ಟೇ ಹತ್ರ. ಸೊ ಸ್ಟೇ ಏನೂ ತೋರಿಸಿರ್ಲಿಲ್ಲ ನಾನು, ಅಲ್ಲಿಗೆ ಎಂಡ್ ಮಾಡಿದ್ದೆ. ಸೊ ಇದೇ ಸ್ಟೇ ನಾವು ಬುಕ್ ಮಾಡಿದ್ದು. ನಾವು ಲಾಸ್ಟ್ ಮೂಮೆಂಟಲ್ಲೇ ಬುಕ್ ಮಾಡಿದ ಸ್ಟೇನ. ತ್ರೀ ಬಿ ಎಚ್ ಕೆ ಇದೆ ಇದು. This is one of the room. ಕೆಳಗಡೆ ಒಂದು ರೂಮ್ ಇದೆ. ಆ್ಯಂಡ್ ಸುಮಾರಷ್ಟು ಜನ ನನಗೆ ಇ ಪಾಸ್ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿದ್ದೀರಾ. ನಾನು ವೆಬ್ಸೈಟ್ ಲಿಂಕ್ನ ಹಾಕಿರ್ತೀನಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅಲ್ಲಿ ಕೇಳುತ್ತೆ ನೀವು ಯಾವ ಗಾಡಿಯಲ್ಲಿ ಹೋಗ್ತಾ ಇದ್ದೀರಾ, ಎಷ್ಟು ಜನ ಹೋಗ್ತಾ ಇದ್ದೀರಾ, ಎಲ್ಲಿ ಸ್ಟೇ ಆಗ್ತಾ ಇದ್ದೀರಾ, ಎಲ್ಲಿಂದ ಹೋಗ್ತಾ ಇದ್ದೀರಾ ಅಂತ. ಆ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿದ್ರೆ ಫ್ರೀಯಾಗಿ ನಿಮಗೆ ಇ ಪಾಸ್ ಸಿಗುತ್ತೆ. ಸೊ ಬೇಸಿಕಲಿ ಅದು ಗೌರ್ಮೆಂಟ್ ವೆಬ್ಸೈಟು, ಇಲ್ಲಿನ ಗೌರ್ಮೆಂಟ್ ರೂಲು, ಯಾರಾದರೂ ಬಂದರೆ ಅಲ್ಲಿ ಗೊತ್ತಾಗಲಿ, ಒಂದು ಕೌಂಟಿಂಗ್ ಇರಲಿ ಅಂತಷ್ಟೇ. ಇಲ್ಲ, ಇಷ್ಟೇ ಇರೋದು ಲೈಟು ಕರೆಕ್ಟ್.
ಇವ್ರ ಮನೆಗೆ.
ಅಯ್ಯೋ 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 ಅಯ್ಯೋ, ಏನು ದೀಪು, ಏನು ಊಟಕ್ಕೆ ಕೂತ್ಕೊಂಡಿದ್ಯಾ?
ಏರ್ ಕಟ್ಸ್ಕೊಂಡವ್ರೆ. ಈ ಚೇರ್ ಇರೋದೇ ಹಿಂಗೆ, ಡಿಸೈನ್ ಡಿಸೈನ್ ಡಿಸ್ಪ್ಲೇ.
ಎಲ್ಲ ಆಲ್ರೆಡಿ ಕುತ್ಕೊಂಡ್ಬಿಟ್ಟಿದೆ ನನ್ನ ಬಿಟ್ಟು.
ನಿಮ್ಗೆ ಜಾಗ ಇದೆ. ನೀನೇ ಕುತ್ಕೋಬಾ, ಯಾರು ಬೇಡ ಅಂದ್ರು? ಯಾರು ಬೇಡ ಅಂದ್ರು?
ಬೇಡ ಬೇಡ ಬೇಡ, ನಮ್ಮ ಮೇಲೆವರೆಗೂ ಹೋಗಿ ಬರ್ತೀನಿ ಒಂದ್ಸತಿ.
ಕುತ್ಕೋಬಾ.
ಏ, ಯಾರು ಯಾರು ಇದನ್ನ ಸೆಲೆಕ್ಟ್ ಮಾಡಿದ್ದು? ಎಲ್ಲಿ ರಂಜನ್ ಎಲ್ಲಿ?
ರಂಜನಾ ಇವರ
ಸ್ಫೂರ್ತಿ ಕಲ್ಸಿದ್ರಾ? ಚೆನ್ನಾಗಿದೆ ಆ್ಯಕ್ಚುಲಿ, ಡಿಫ್ರೆಂಟ್ ವೈಬ್.
ಸಾರಿ ಸಾರಿ.
ಇವ್ರು ಕನ್ನಡ ಬರುತ್ತಾ? ಆ್ಯಂಡ್ ಆಲ್ಸೋ ಇದು ಬಂದು ತ್ರೀ ಬಿ ಎಚ್ ಕೆ ಇರುವಂಥ ಹೋಮ್ ಸ್ಟೇ, ಹೋಮ್ ಸ್ಟೇ ಅಂತ ಹೇಳ್ಬೋದು. ಇದರ ಹೆಸರು ಎಲ್ಲಾದರೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಹೇಗಿತ್ತು ಅಂತ ಕೇಳೋದಾದರೆ, the food was not up to the mark. Food ಚೆನ್ನಾಗಿರಲಿಲ್ಲ. ನಾವು ಆ್ಯಕ್ಚುಲಿ ಲಾಸ್ಟ್ ಮೂಮೆಂಟಲ್ಲಿ ಹುಡುಕಿದ್ದಕ್ಕೆ ನಮಗೆ ಬರೀ ನಮಗೆ ಫೋರ್ ಬಿ ಎಚ್ ಕೆ ಇರೋದು ಬೇಕಿತ್ತು, because four couple ಇದ್ದೀವಲ್ಲ, ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಆ್ಯಂಡ್ ಆಲ್ಸೋ ಸಿಕ್ಕಿಲ್ಲ, ಎಲ್ಲ ತ್ರೀ ಬಿ ಎಚ್ ಕೆನೇ ಸಿಕ್ಕಿದ್ದು. ಓಕೆ ಆಗಿತ್ತು ಸ್ಟೇ, not ತುಂಬ ಚೆನ್ನಾಗಿತ್ತು ಆ ಥರ ಎಲ್ಲ, ಓಕೆ ಇತ್ತು. ಸೊ ಯಾರಾದರೂ ಬುಕ್ ಮಾಡಬೇಕಂದ್ರೆ I do not recommend ಅಂತಲೇ ಹೇಳ್ಬೋದು ಫುಡ್ ವಿಚಾರದಲ್ಲಿ. ಅದು ಬಿಟ್ಟರೆ ಇನ್ನೆಲ್ಲ ಓಕೆ ಆಗಿತ್ತು. ಬಟ್ ವ್ಯೂ ಎಲ್ಲ ತುಂಬ ಚೆನ್ನಾಗಿತ್ತು. ಇದು ಒಂದು ರೂಮು, ಆ ಕಡೆ ಇನ್ನೂ ಒಂದು ರೂಮು, ಎರಡಕ್ಕೂ ಒಂದೇ ಬಾಲ್ಕನಿ ವ್ಯೂ ಥರ ಇತ್ತು. ಮಕ್ಕಳಂತೂ ಕೇಳೋದೇ ಬೇಡ, ಮಕ್ಕಳೆಲ್ಲ ನನ್ನ ಮಗನಂತೂ ಕೇಳೋದೇ ಬೇಡ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹಾರ್ತಾನೆ ಇದ್ದ. ಅವ್ನು ನಡೆಯೋದೇ ಕಮ್ಮಿ, ಹಾರೋದೇ ಜಾಸ್ತಿ. ಆ್ಯಂಡ್ ಆಲ್ಸೋ ಇದಕ್ಕೆ ಎಷ್ಟಾಯಿತು ಅಂತ ಹೇಳಿದ್ರೆ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಹೇಳ್ತೀನಿ ಅದನ್ನೆಲ್ಲ.
ಇದು ಬಂದು ಸ್ವಲ್ಪ ದೊಡ್ಡ ರೂಮು, ಅದು ಬಂದು ಚಿಕ್ಕ ರೂಮು. ಆಲ್ಸೋ ಈ ಒಂದು ಹೋಮ್ ಸ್ಟೇನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾರ್ಟ್ ಇದೆ, ಏನು ಗೊತ್ತಾ? ಈ ಸ್ಟೇರ್ಸು, ಈ ಥರ ಸ್ಟೇರ್ಸ್ ಇದ್ದರೆ ಲಾಸ್ಟಲ್ಲಿ ಟೆರೆಸ್ ಇರಬೇಕು, ಇಲ್ಲ ವ್ಯೂ ಇರಬೇಕು. ಏನೂ ಇಲ್ಲ ಇಲ್ಲಿ, ಅಷ್ಟೇ. ಸ್ಟೇರ್ಸ್ ಮಾತ್ರ ಕಟ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ನಾನು ಈ ಥರ ಎಲ್ಲೂ ನೋಡಿಲ್ಲಪ್ಪ, ಫಸ್ಟ್ ಟೈಮ್ ನೋಡಿರೋದು. ನೀವು ಯಾರಾದರೂ ನೋಡಿದ್ದೀರಾ? ನೋಡಿದರೆ ನನಗೆ ನಿಜವಾಗ್ಲೂ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. Because ನಾನು ಮೇಲೆ ಏನೋ ವ್ಯೂ ಇರುತ್ತೆ, ಟೆರೆಸ್ ಇರುತ್ತೆ, ಆರಾಮಾಗಿ ಚಿಲ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಫುಲ್ ಮೇಲೆ ಹತ್ತು ನೋಡಿದ್ರೆ ಗೋಡೆಗೆ ಕಟ್ಬಿಟ್ಟಿದ್ದಾರೆ. ಯಾರಪ್ಪ ಇದ್ರ ಸಿವಿಲ್ ಇಂಜಿನಿಯರು? ಹೆಂಗೆ ಬರುತ್ತೆ ಈ ಥರ ಐಡಿಯಾಸ್ ಎಲ್ಲ ನೋಡಿ.
ಇವಾಗ ತಣ್ಣಗೆ ಆಗ್ತಾಳೆ ನಮ್ಗೆ. ವಾವ್, ನಾನು ಇದನ್ನ ಕುತ್ಕೋತಿ. ನಂಗೂ ಇದೈತಲ್ಲ, ನಂಗೂ ಇತ್ತ. ನಾನು
ಅದೇ ಇಲ್ಲಿಂದ ಹಿಂಗೆ ಜಂಪ್ ಮಾಡೋದು ಎಲ್ಲ ಮಾಡಬಾರ್ದು, ಬಿದೋಗ್ಬಿಡ್ತೀಯ, ಗೊತ್ತಾಯ್ತಾ?
ಏ ಮಮ್ಮಿ, ಇದ್ದಿದ್ರೆ ಹಿಂಗ ಹಾಕೋದು.
ಹಾಂ, ಅದು ಆಡೋದಿಲ್ಲ ಅಂದರೆ ನಾನು ಹೋಗ್ತೀನಿ.
ಅಲ್ಲಿಂದ
ಹ್ಞೂ, ಬನ್ನಿ ಬನ್ನಿ ಬನ್ನಿ.
ಇಟಾಲಿಯಾ.
ಫುಲ್
ಫುಲ್ ಟಯರ್ಡಾಗಿ ಕಾಣಿಸ್ತಿದೆ ನಿಮ್ಮ
ಫುಲ್ ಬರ್ಬೇಕಾ?
ಅಲ್ವಾ?
ಫೇಸು. ಅಲ್ಲ, ಇವಾಗ ಬಂದು ಫೋಟೋ ಹಿಡ್ಕೊಳ್ಳೋಣ ಅಂತ ಅವ್ರು ಇವರು.
ಟಯರ್ಡ್.
ನಾಳೆ ಈಸ್ಕೊಂಡ್ರೆ
Yes, perfect, perfect.
ಏ, ಎಲ್ಲೋ ಇದ್ದೀರಾ?
Be there, be there.
ನಾಳೆನೆ ತಗೊಳ್ಳು.
ಸೇಮ್ ಪ್ಲೇಸ್ ಅಲ್ಲ.
ಯಾವ್ದು ಚೆನ್ನಾದ ಅದನ್ನ ಅಪ್ಲೋಡ್ ಮಾಡು.
Hema madam.
ಈ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಫೋನಲ್ಲಿ.
ಹ್ಮ್
ಲೊಕೇಶನು.
Okay, done.
ಕಾಗೆದು ಫೋಟೋ ತೆಗಿಬೇಕಂತ.
ಹಾಗೆ
ಓ, ಅದು ನೋಡು, ಕಾಗೆ.
ಕಾಗೆ ಹರಿತಾ ಇದೆ ನೋಡಿ.
ಕಾಗೆ ನಾನು ವ್ಲಾಗಲ್ಲಿ
ಏನದು ಪೋಸ್ಟ್
ನಾನು ಬೆಳ್ಳಗ್ ಕಾಣ್ತೀನಿ
ವ್ಲಾಗಲ್ಲಿ ತೋರಿಸ್ತೀನಿ.
ಪ್ರಾಸೆಸಿಂಗ್ ಅಲ್ಲಿ ಏನ್ ಹಿಂಗ್ ಕಾಣಿಸುತ್ತೆ ಮಗನ್, ಸಕ್ಕತ್ತಾಗಿ ಕಾಣಿಸ್ತೈತೆ.
ನಾನು.
ಈ ಜೋಕ್ಗೆ ಈ
ಏನಂತ
ಆಗಲ್ಲ, ಆಗಲ್ಲ.
ಜೋಕ್ಗೆ ಫಸ್ಟ್ ಟೈಮ್ ಸೂರಜ್ ಅವರು ಒಳ್ಳೆ ಜೋಕ್
ಏನಂತ?
ಹ್ಮ್ ಈ ಫೋನ್ ನಿಮ್ದೇನಾ ಹಳೇದು?
ಹಾಕೋರು. ಕಾಗೆಗೂ ಒಂದು ಫೋಟೋ ಹಿಡಿಬೇಕಂತೆ, ಬೆಳ್ಳಿ ಕಾಣಿಸ್ತೀನಂತೆ, ಕಾಗೆ ನೋಡ್ಬೇಕಂತೆ.
ನೆಕ್ಸ್ಟ್ ಇದೆ ನಿಮ್ಗೆ, ನೆಕ್ಸ್ಟ್ ಇದೆ ನಿಮ್ಗೆ.
ಏನ್ ಗೊತ್ತಾ, ಅವ್ರ ಫೋನ್ ಇಸ್ಕೊಂಡಿದ್ಮೇಲೆ ಒಂದ್ ಫೋಟೋನು ತೆಕ್ಕೊಂಡಿಲ್ಲ ನಾನು ಆ ಫೋನಲ್ಲಿ,
ಓ, ಅವ್ರದ್ದು ಹಳೆ ಫೋನು
ಹ್ಮ್ ನಿಮ್ಗೇನು ಕೇಳಿ ಫೋನ್ ಎಲ್ಲ ಒಂದು ಡಬಲ್ ಒನ್ ಡಬಲ್ ಜೀರೋ ಕೊಡತ್ತಾನೆ, ಏನಕ್ಕೆ ಆ ಫೋನ್ ಎಲ್ಲ ಕೊಟ್ಟೆ?
ಹಳೆ ಫೋನಲ್ಲಿ.
ನೆಕ್ಸ್ಟ್ ಅದೇ ಮಾಡ್ತೀನಿ.
ಏನೋ ಬೀಳಿಸ್ಬಿಡೋರು.
ಮೆಮೊರಿಗೆ ಯೂಸ್ ಆಯ್ತು ಆಕ್ಚುಲಿ.
ಏ ಬನ್ರಿ, ಹೋಗಿ ಕಾಫಿ ಕುಡಿಯೋಣ. ಏಯ್, ನೀವು ಯಾರಿಗಾದ್ರೂ ಬೇಕಾ ಫೋಟೋಸ್?
ನೀವ್ ಇನ್ನೂ ಕುಡ್ದಿಲ್ವಾ? ನಮ್ದೆಲ್ಲ ಆಯ್ತು.
ಅಷ್ಟೇನಾ? ಹೋಗೋಣ ಬನ್ನಿ. ನೆನ್ನೆ ನೈಟು ನೆನ್ನೆ ನೈಟ್ ನಾನು ಯಾವಾಗ ವ್ಲಾಗ್ ಎಂಡ್ ಮಾಡಿದ್ದು, ಸಿಕ್ಕಾಪಟ್ಟೆ ಲಾಂಗ್ ಬ್ಯಾಕೆ ಎಂಡ್ ಮಾಡಿಬಿಟ್ಟೆ. ಬ್ರೇಕ್ ನಾವು ತಿನ್ ಡಿನ್ನರ್ ಮಾಡಿದ್ದು ಎಲ್ಲ ಫುಲ್ ಸುಸ್ತಾಗ್ಬಿಟ್ಟಿದ್ವಿ.
ಲಿಯಾ
ಸೊ ಡಿನ್ನರ್ ಮಾಡಿ ಮಲ್ಕೊಂಡಿದ್ದಷ್ಟೇ.
ಹೊಳ ಇದೆ ಅಲ್ಲಿ.
ಮಾತಾಡಿ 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 ಮಲ್ಕೊಂಡಿದ್ದು. ಇವಾಗ ಎದ್ದಿದ್ದೀವಿ. ಎದ್ಬಿಟ್ಟು ಬ್ರೇಕ್ಫಾಸ್ಟಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಎಲ್ಲಿ ರಿಯಾ? ರಿಯಾ, ಗುಡ್ ಮಾರ್ನಿಂಗ್. ನಿದ್ದೆ ಬಂತಾ ಇದ್ದಿ ನಿಂಗೆ ಚೆನ್ನಾಗಿ? ಅದ್ದಿಗೆ ನಿದ್ದೆ ಬರುತ್ತೆ, ನನಗೂ ನಿದ್ದೆ ಬಂತು ಆ್ಯಕ್ಚುಲಿ.
ಅಲ್ಲಿ ಅಲ್ಲೋಡು,
ಹ್ಞೂ
ನೀರು ಕುಡಿ ಸರ್, ಸ್ವಲ್ಪ ನೀರು ಕುಡಿ.
ಅಲ್ಲಿ ಪಕ್ಷಿ ಕುತ್ಕೊಂಡಿತ್ತು. ಆ ಪಕ್ಷಿ ಅದಕ್ಕೆ
ಸೊ ಡೇ ಟು ಇವತ್ತು ಆ್ಯಕ್ಚುಲಿ ಇಲ್ಲೇ ಇರ್ತೀವಿ. ಮೋಸ್ಟ್ ಪ್ರಾಬಬಲಿ ಎಲ್ಲಿ ಹೋಗ್ತೀವಿ ಅಂದರೆ Guna Cavesಗೆ. ನಾವು ಆಬ್ವಿಯಸ್ಲಿ ಕೊಡೈಕೆನಾಲ್ ಬಂದಮೇಲೆ ಅಲ್ಲೇ ಹೋಗಬೇಕು, ಅಲ್ಲೇ ಕರ್ಕೊಂಡು ಹೋಗೋದಿರು. ಅದಾದಮೇಲೆ ಇಲ್ಲಿ ಸ್ವಲ್ಪ ಕೆಫೇಸ್ ಫೇಮಸ್ ಇದೆ ಅಂತ ನಾನು ನೋಡಿದ್ದೆ. ಸೊ ಅಲ್ಲೂ ಹೋಗಿ. ಏನಮ್ಮ, ಇನ್ನು ಏನು ತಿಂದೇ ಇಲ್ಲ, ಕುಡ್ದು ಇಲ್ಲ. ಯಾಕೋ ತಿನ್ಬೇಕು ಕುಡಿಬೇಕು ಅನಿಸ್ತಾನೆ ಇಲ್ಲ ಇವತ್ತಿನ. ಹುಷಾರು ಹುಷಾರಾಗಿ ಹೋಗಿ ಕೇಳಿ.
ಅದ್ದಿ ಅದು ಎಷ್ಟು ಸತಿ ಬಿದ್ದಿದ್ದಾನೋ ಇಲ್ಲಿ ಬಂದ್ಮೇಲಿಂದ.
ಎಲ್ಲಿ ಬಂದ್ಬಿಟ್ಟಿಲ್ಲಿ ಅಂತ.
ಚಪ್ಪಲಿ ಹಾಕಿಲ್ಲ ತಾನೇ ನೀನು? ಸಾಕ್ಸ್ ಹಾಕಿದ್ಯಾ ತಾನೇ? ಬಾ ಮತ್ತೆ ಮೇಲೆ.
ಏನ್ ಮಾಡ್ದೆ?
ಓಪನ್.
ಅದ್ದಿಯ ಹುಳ ಕಚ್ಚಿದ್ರೆ. ಇಲ್ಲೇ ಪಕ್ಕದಲ್ಲೇ ಕುತ್ಕೊಂಡಿದ್ರು, ಇಲ್ಲೇ ಅವ್ರ ವಾಯ್ಸು ಅವ್ರ ಮುಖ ನೋಡ್ಬಿಟ್ಟು ಮತ್ತೆ ಇಲ್ಲೇ ಹಾಕೊಂಡು ನೋಡ್ತವ್ರೆ. ಏ ಬೆಳಗ್ಗೆ ಇವಾಗ ಹಾಕಿದ್ದಾರಾ? ಏನೋ ಎಡಿಟ್ ಮಾಡ್ತಾಯಿದ್ರು ಆ್ಯಕ್ಚುಲಿ ನಾನು ಕುತ್ಕೊಂಡು. ರಿಯಾನು ಬಂದು ನೋಡ್ತಾ ಇದ್ದಲ್ಲ.
ಓ ಮ್ಯಾಗಿ
ಕ್ಲೋಸ್ ಮಾಡಿಬಿಡಿ, ಕ್ಲೋಸ್ ಮಾಡಿಬಿಡಿ.
ಏನ ಮ್ಯಾಗಿನ?
ಮ್ಯಾಗಿ ಮ್ಯಾಗಿ
ಯಾಕೆ ಮ್ಯಾಗಿ ಯಾವಾಗಲೂ?
ಚಟ್ನಿ, ಸಾಂಬಾರ್,
ಇನ್ನೊಂದು ಇಟ್ಟು ಪೀಸ್ ಪೀಸ್.
ಆ ಕಾಲ್ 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 ಹ್ಞೂ ಸಾಂಬಾರ್. ಇದು ಇಡ್ಲಿ.
ಇದ್ರಲ್ಲಿ ಏನಿದೆ ನೋಡು.
ಅಲ್ಲುಡೆ ಅಲ್ಲುಡೆ. ಏಯ್ ತುಂಬ ಬಿಸಿ ಇದೆ ಅಮ್ಮು, ನೀವು ತೆಗಿಬೇಡಿ. ಆದರೆ
ನಾ ತೆಗಿತೀನಿ,
ತಪ್ಪಮ್ಮ
ಹ್ಞೂ ಇದು ಇಡ್ಲಿ ಅನಿಸುತ್ತೆ.
ತೆಗಿ ತೆಗಿ.
ಬೇಕಾ? ಯಮ್ಮಿ ಯಮ್ಮಿ.
ಸೊ ಗೈಸ್ ರೆಡಿ ಆಗಿ ಹೋಗ್ತಾ ಇದ್ದೀವಿ ಇವಾಗ. ಉಜ್ವಲ್ ಅವ್ರ ಹತ್ತವ್ರೆ, ಹತ್ರಿ ಉಜ್ವಲ, ಬೇಗ ಬೇಗ ಹೋಗೋಣ.
ಹ್ಮ್ ಇಲ್ಲೋಡು ನನ್ನ ಟೈಮು.
ಅಯ್ಯೋ ಹೋಗ್ತಾನ ಈಗ ನಾವು ಮನೆಗೆ ಹೋಗೋಣ ಇವಾಗ.
ಅದೇ ಎಲ್ಲಿ ಹೋಗ್ತೀರ ನಾವು ಮನೆಗ?
ಹಾ, ಯಾಕಂದ್ರೆ ಅದಿ ಹುಳನೆಲ್ಲ ಪ್ರೆಸ್ ಮಾಡಿ ತುಂಬಾ ಕಾಟ ಕೊಡ್ತಾನೆ ಪಾಪ, ಅದಕ್ಕೆ ಮನೆಗೆ.
ಅದೇ ಎಲ್ಲಿ ಹೋಗ್ತೀರ ಅದ್ದಿ? ಇವಾಗ ಎಲ್ಲಿ ಹೋಗ್ತಿರೋದು ನಾವು?
ಎಲ್ಲಿ
ನಾನು ನಿಂಗೇನು ಹೇಳಿದ್ದೆ ಎಲ್ಲಿ ಹೋಗ್ತಿದೀವಂತ?
ರಜಾ ಅವ್ರ ಮಗಳತ್ರ ನಿನ್ ಡ್ರೆಸ್ ನಂಗೆ ತುಂಬಾ ಇಷ್ಟ ಆಯ್ತು ಕೊಡ್ತೀಯ ಅಂದ್ರೆ, ನಿಂಗೆ ಯಾವಾಗ್ಲೂ ನಂದೇ ಇಷ್ಟ ಆಗೋದು.
ಎಲ್ಲೋಗ್ತಾ ಇದ್ದೀ?
ಏಯ್ ಸುಮ್ಮನೆ ಗೊತ್ತಿಜ್ಜಿ ಗೊತ್ತಿಜ್ಜಿ.
ಕೋತಿ ಜಿ ಜಿ ಕೋತಿ
ಎತ್ ಎತ್ಕೊಂಡ್ ಹೋಗೋಣ ನಮ್ಮ ಮನೆಗೆ ಅದನ್ನ.
ಅದ್ನುದ್ದ ಅನ್ನೋದು.
ಸೊ ಸ್ಟಾರ್ಟ್ ಆಯಿತು ನಮ್ಮ GUNA CAVES ಜರ್ನಿ ಅಂತ ಹೇಳ್ಬೋದು. ಎಷ್ಟು ಟ್ರಾಫಿಕ್ ಅಂದರೆ, ಎಷ್ಟು ಜಾಮ್ ಪ್ಯಾಕ್ಡ್ ಆಗಿತ್ತು ಅಂದರೆ ಆ ರೋಡ್ಸು ಕೇಳಲೇಬೇಡಿ. ಅಂದರೆ ಒಂದೇ ಸಿಂಗಲ್ ಒನ್ ವೇ ರೋಡ್ ಇದು, ಯೂ ಟರ್ನ್ ತಗೊಂಡು ಹೋಗೋಕ್ಕೂ ಆಗೋದಿಲ್ಲ. ಒನ್ಸ್ ನೀವು ಆ ರೋಡಿಗೆ ಎಂಟ್ರಿ ಆಗಿಬಿಟ್ರೆ ಅಷ್ಟೇ, ಒನ್ ವೇ. ಸೊ ಆ ಕಡೆಯಿಂದ ವಾಪಸ್ ಬರೋವಾಗ ನಾವು ಬೇರೆ ಕಡೆ ಹಂಗೆ ಸ್ಟ್ರೈಟಾಗಿ ಹೋಗಬೇಕು, ಆ ಥರ ಮಾಡಿದ್ದಾರೆ. ನಿಂತು ನಿಂತು ಅಂದರೆ ಕಾರಲ್ಲಿ ಕುತ್ಕೊಂಡು ಕುತ್ಕೊಂಡು ಸಾಕಾಯಿತು. ಒಂದು ಹತ್ತತ್ರ ಅಂದರೆ ಒಂದು ಫೋರ್ ಅವರ್ಸ್ ಆದರೂ ವೆಯ್ಟ್ ಮಾಡಿದ್ದೀವಿ ಹೋಗೋದಕ್ಕೆ. ಕೊನೆ ಕೊನೆಗೆ ಬೇಡವೇ ಬೇಡ ಏನೂ ಮನೆಗೆ ಹೋಗ್ಬಿಡೋಣ ಅಂತ ಅನಿಸ್ತಾ ಇತ್ತು. ಬಟ್ ಏನು ಮಾಡೋದು, ಸಿಕ್ಕಾಕೊಂಡ್ಬಿಟ್ಟಿದ್ದೀವಲ್ವ, ವಾಪಸ್ ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಸಿನಾರಿಯೋ ಶೂಟ್ ಮಾಡಿದ್ದೀನಿ ಎಲ್ಲ ಕಾರ್ಸ್ ಹೇಗೆ ಹೋಗ್ತಿದೆ ಅಂತ. ಬಾಯ್ಸ್ ಮೂವಿ ರಿಲೀಸ್ ಆದಮೇಲೆ ಅನಿಸುತ್ತೆ ಕೊಡೈಕೆನಾಲಲ್ಲಿ ಇಷ್ಟೊಂದು ರಶ್ಶು, ಇಷ್ಟು ಜನ ನೋಡಬೇಕು ಅಂತ ಬರ್ತಿರೋದು. ಮುಂಚೆ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ತಿದ್ರೇನೋ ನೋಡಿ. ಒಂದು ಮೂವಿ ಎಫೆಕ್ಟಿಂದ ಒಳ್ಳೇದು ಆಗುತ್ತೆ, ಒಂದೊಂದು ಕೆಟ್ಟದು ಆಗುತ್ತೆ. ಸೊ ಈ ಮೂವಿಯಿಂದ ಈ ಟೂರಿಸ್ಟ್ ಪ್ಲೇಸು ಸಿಕ್ಕಾಪಟ್ಟೆ ಫೇಮಸ್ ಆಗೋಗ್ಬಿಟ್ಟಿದೆ. ನಾವು ಅದಕ್ಕೋಸ್ಕರನೇ ಬಂದಿದ್ದು, GUNA CAVES ನೋಡಬೇಕು, ಮೂವಿ ನೋಡಿದ್ಮೇಲೆ ಇಲ್ಲಿ ಮತ್ತೆ ನೋಡಬೇಕು ಅಂತ. ಮತ್ತೆ ಅಂದರೆ ಫಸ್ಟ್ ಟೈಮೇ ನಾನು ನೋಡ್ತಾ ಇರೋದು.
ಭಯ.
ಏನು ಮಾಡಲ್ಲ ಬಿಡ ಅಷ್ಟೇ.
ಅಷ್ಟೇ ಅಷ್ಟೇ.
ಇಲ್ಲಿ ಬಂದು ನಿಂತ್ಕೊಂಡು ನೋಡೋಕ್ಕೆ ಎಷ್ಟು ಕೊಟ್ರಿ?
ಟೆನ್ ರುಪೀಸ್ ಒಬ್ಬರಿಗೆ.
ಏರೋಪ್ಲೇನ್ ನೋಡ್ಬೋದು.
ಏರೋಪ್ಲೇನಾ? ಎಲ್ಲೋ ಎಲ್ಲಿ?
ವೈಟ್ ಹಿಂಗೆ ಕಾಣಿಸ್ತಾ ಇದೆ.
ಅವ್ರು ನೋಡೋರು ಅಲ್ಲೇ ಹೋಗ್ಬಿಟ್ಟವ್ರೆ.
ಅಲ್ಲೇನೋ ಹಿಂಗಿದೆ.
ಏನು ಗುರು ಇಷ್ಟು ಜನ ಅವ್ರೆ, ಯಾರು ನೋಡಿದ್ರು ಡಿ ವಿ ಅವ್ರು ಇದು ಹೇಳ್ತಾರೆ.
ಇತ್ತು.
ಇವತ್ತು ನಾವು ಗುಣಾ ಕೇವ್ಸ್ಗೆ ಹೋದಂಗೆ.
ಹ್ಮ್
ಎಷ್ಟು ದೂರ ಇದೆ. ಅದ್ದಿಗೇನೋ ಬೇಕಂತ, ಏನು ಬೇಕದ್ದಿ?
ಏ ಅಲ್ಲಿ ನೋಡು ಬೇಬಿ.
ಎಸ್ ಮಗ, ನೋಡ್ಕೊಂಡ್ ಬಂದ್ಬಿಟ್ರಾ? ಹಾಂ, ಓಕೆ, ಸರಿ ಸರ್.
ಟಿಕೆಟ್ ಕೌಂಟ್ರ್ ಇದೆ ಇಲ್ಲಿ. ಟಿಕೆಟ್ ಎಷ್ಟು ಹೇಳಿ? ಒಬ್ಬರಿಗೆ ಟೆನ್ ರುಪೀಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. ಡಿ ವಿ ಅವರು ಮತ್ತು ಸೂರಜ್ ಇಳ್ಕೊಂಡು ಡ್ರೈವ್ ಮಾಡಿ ಬೋರ್ ಆಗಿಬಿಟ್ಟು ಹೋಗಿ ನೋಡಿಕೊಂಡು ಎಲ್ಲ ವಾಪಸ್ ಬಂದುಬಿಟ್ರು. ನಾವು ಕರೆಕ್ಟಾಗಿ ಅಲ್ಲಿ ಎಂಟ್ರಿ ಕೊಟ್ರಿ, ಅವ್ರು ಸಿಕ್ಕಿದ್ರು. ಕಾರ್ ಪಾರ್ಕ್ ಮಾಡಿ ಇರ್ತೀವಿ, ಇಲ್ಲಾಂದರೆ ಆದರೆ ಬರ್ತೀವಿ ಹೋಗಿರಿ ಅಂತ ಹೇಳಿದ್ರು. ನಾನು ನಿಮ್ಗೊಂದು ಸ್ವಲ್ಪ ಸೌಂಡ್ ಹಾಕ್ತೀನಿ, ಅಲ್ಲಿ ರಿಯಲ್ಲಾಗಿ ಯಾವ ಥರ ಸೌಂಡ್ ಬರ್ತಿತ್ತು ಅಂತ, ದಟ್ಟ ಕಾಡು ಅಂತಾರಲ್ಲ ಆ ಥರ. ಸೊ ಅದಕ್ಕೆ ಗೀ ಅಂತ ಒಂಚೂರು ಸೌಂಡ್ ಬರ್ತಿದೆ ಅಲ್ಲಿ ಇಲ್ಲಿ. ಬನ್ನಿ ಸೌಂಡ್ ಕೇಳಿಸ್ಕೊಳ್ಳಿ, ಹೆಂಗೆ ಕೇಳ್ಸೋದು ಗೊತ್ತಾಗುತ್ತೆ. ಹಿಂಗೆ ಮಾಡಿ ಹಿಂಗೆ. ಅಯ್ಯೋ ಮಾಡ್ತಾವ್ರು ನಿಜವಾಗ್ಲೂ, ಸುಮ್ಮನೆ ಹೇಳಿದ್ದು. ಹಿಂಗೆ ಮಾಡಿ ಅಂದರೆ ಮಾಡಿಬಿಟ್ರು. ಆಲ್ಸೋ ಒಂಥರ ವ್ಯೂ ಚೆನ್ನಾಗಿದೆ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ನೋಡಿದಾಗ, ಚೆನ್ನಾಗಿ ಅನಿಸುತ್ತೆ. ಇಷ್ಟು ದೂರ ಟ್ರಾವೆಲ್ ಮಾಡ್ಕೊಂಬಂದಿದ್ದಕ್ಕೂ ಲೈಟಾಗಿ ಖುಷಿ ಆಗುತ್ತೆ ಅಪ್ಪ. ಬಟ್ ಎಲ್ಲ ಕಡೆ ಪಿಕ್ಚರ್ ಹಿಡ್ಕೊಳಕ್ಕೆ ಆಗೋದಿಲ್ಲ, ಎಲ್ಲ ಕಡೆ ಜನ ಇರ್ತಾರೆ. ನಾವು ಕೂತ್ಕೊಂಡು ಪಿಕ್ಚರ್ ಹಿಡ್ಕೊಂಡಿದ್ರೆ ನಮ್ಮ ತಲೆ ಮೇಲಿಂದಾನೇ ಹೋಗ್ತಿರ್ತಾರೆ. ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಯಿತು. ಇಲ್ಲ ಫುಲ್ ಮೇಲೆ ಹತ್ತಬೇಕು ಇವಾಗ. ಹತ್ತು ಅದ್ದಿ, ಹತ್ತು ಹತ್ತು ಬೇಗ ಬೇಗ. ಕೇವದ್ದಿ ಇದ್ರೊಳಗಡೆ ಬಿದ್ದೋಗಿದ್ರೆ ಅಷ್ಟೇ. ಅದ್ದಿ ಅಲ್ಲಿ ಹೋಗ್ಬೇಡ. ಸೊ ಅಲ್ಲಿ ವ್ಯೂ ಪಾಯಿಂಟ್ ಇದೆ. ಎಷ್ಟು ಜನ ಇದಾರೆ ಗುರು, ಎಲ್ಲ ಹೆಂಗ್ ಕುತ್ಕೊಂಡಿದೆ ನೋಡಿ. ರಂಜನ್ ಇಳ್ದ್ಬಿಟ್ರೆ ಏಮನ್ ಯಾರು ಕರ್ಕೊಂಬರ್ತಾರೆ?
ಅವರು ಫೋಟೋ ತೆಗ್ಸ್ಕೊಳ್ತಾ ಇದಾರಲ್ಲ, ನೀವು ಹೋಗಿ ನೆಕ್ಸ್ಟ್.
ಹಾ ಹಾ ಹಾ, ನಂಗೆ ಇಲ್ಲಿ ಬೇಡ, ಅದೇನು ಎಲ್ಲ ಇಳಿತಾನೇ ಇದ್ದಾರೆ.
ಗಜಿಬಿಜಿ ಗಜಿಬಿಜಿ ಆಗುತ್ತೆ.
ಸೊ ಅದಿದ್ದು ಸ್ವಲ್ಪ ಪಿಕ್ಚರ್ಸ್ ತಗೊಂಡು ಕೇಳಿಸ್ತಾ ಸೌಂಡು, ಅದಕ್ಕೆ ಹಾಕಿದ್ದೆ ಒಂದೊಂದು ಸ್ವಲ್ಪ ಸೌಂಡ್ ಕೇಳಿಸ್ಕೊಳ್ಳಿ ಹೆಂಗಿತ್ತು ಅಷ್ಟು ಜನರ ಮಧ್ಯದಲ್ಲಿ ಅಂತ.